ಕಳೆದ ಸಂಚಿಕೆಯಲ್ಲಿ ನಾವು ಮಹಾರಾಣಾ ಹಮ್ಮೀರ್ ಸಿಂಗ್ ಅವರ ಶೌರ್ಯ ಮತ್ತು ಪರಾಕ್ರಮದ ಬಗ್ಗೆ ಮಾತನಾಡಿದ್ದೇವೆ. ಕ್ರಿಸ್ತಶಕ 1364ರಲ್ಲಿ ಮಹಾರಾಣಾ ಹಮ್ಮೀರ್ ಸಿಂಗ್ರ ಮರಣದ ನಂತರ ಅವರ ಮಗ ಖೇತಾ ಸಿಂಗ್ ಎಂದು ಕರೆಯಲ್ಪಡ್ತಾ ಇದ್ದಂತಹ ಕ್ಷೇತ್ರ ಸಿಂಗ್ ಮೇವಾರದ ಸಿಂಹಾಸನವನ್ನು ವಹಿಸಿಕೊಂಡರು. ಕ್ಷೇತ್ರ ಸಿಂಗ್ರ ಮರಣದ ನಂತರ ಅವರ ಮಗ ಲಕ್ಷ್ಯ ಸಿಂಗ್ ಮೇವಾರದ ಸಿಂಹಾಸನವನ್ನೇರಿದರು. ನಂತರ ಅವರು Maharana Lakha Singh ಎಂದು ಪ್ರಸಿದ್ಧರಾದರು. Maharana Lakha Singh ಒಬ್ಬ ಪರಮಶಕ್ತಿಶಾಲಿ ಮತ್ತು ಬುದ್ಧಿವಂತ ಮಹಾರಾಜತಾಂತ್ರಿಕರಾಗಿದ್ದರು. ಅವರು 1382ರಿಂದ 1397ರವರೆಗೆ ಮೇವಾರವನ್ನಾಳಿದರು. ಈ 15 ವರ್ಷಗಳಲ್ಲಿ ಮೇವಾರದ ಭೌಗೋಳಿಕ ವ್ಯಾಪ್ತಿ, ರಾಜಕೀಯ ಮತ್ತು ರಾಜತಾಂತ್ರಿಕ ಪ್ರಭಾವ ಮತ್ತು ಸಾಂಸ್ಕೃತಿಕ ವಲಯದಲ್ಲಿ ಅಭೂತಪೂರ್ವವಾದಂತಹ ಪ್ರಗತಿ ಕಂಡುಬಂದಿತ್ತು. Maharana Lakha Singh ತನ್ನ ಯುದ್ಧ ಮತ್ತು ವ್ಯೂಹ ರಚನಾ ಕೌಶಲ್ಯಗಳನ್ನು ಪ್ರದರ್ಶಿಸಿ ಅಮೇರ್ನ ಸಾಂಖಾಲ ರಜಪೂತ ರಾಜ್ಯಗಳನ್ನು ತನ್ನ ಪ್ರತಿಸ್ಪರ್ಧಿ ಬುಂದಿ ಸಾಮ್ರಾಜ್ಯವನ್ನು ಕೂಡ ಯುದ್ಧದಲ್ಲಿ ಸೋಲಿಸಿ ತನ್ನ ರಾಜ್ಯಕ್ಕೆ ಸೇರಿಸಿಕೊಂಡರು. ಮಹಾರಾಣಾ ಲಖಾ ಸಿಂಗ್ರ ಶೌರ್ಯದ ಫಲವಾಗಿ ಮೇವಾರವು ಶೀಘ್ರದಲ್ಲಿ ಶೇಖಾವತಿ, ಮಾರ್ವಾರ್ ಮತ್ತು ಜಹಾಜ್ಪುರ್ ಇತ್ಯಾದಿಗಳ ಮೇಲೆ ಹಿಡಿತ ಸಾಧಿಸಿತು. ಚೌಹಾಣರ ನೇತೃತ್ವದಲ್ಲಿ ಗೋದಾವರಿ ಪ್ರದೇಶವನ್ನು ವಶಪಡಿಸಿಕೊಳ್ಳುವ ಮೂಲಕ Maharana Lakha Singh ತನ್ನ ಅಜೇಯ ಶಕ್ತಿಯನ್ನು ಪ್ರದರ್ಶಿಸಿದರು. ಉದಯಪುರದ ಬಳಿ ಬೈರಾಗ್ ಮತ್ತು ಬರ್ಹತ್ಗಢ್ ಕೋಟೆಯನ್ನು ವಶಪಡಿಸಿಕೊಂಡ ನಂತರ Maharana Lakha Singh ಬದ್ನೌರ್ ಪಟ್ಟಣವನ್ನು ಸ್ಥಾಪಿಸಿದರು. ನಂತರ ಅದೇ ಬದ್ನೌರ್ ಪ್ರದೇಶದಲ್ಲಿ ಬೆಳ್ಳಿ, ಸತು ಮತ್ತು ತವರದ ಗಣಿಗಳು ಕಂಡುಬಂದವು. ಇದು ಮೇವಾರದ ಸಮೃದ್ಧಿಯನ್ನು ಹೆಚ್ಚಿಸಿತು. ಅದ್ಭುತ ರಾಜತಾಂತ್ರಿಕತೆಯನ್ನು ಪ್ರದರ್ಶಿಸುತ್ತಾ Maharana Lakha Singh ಅವರು ಜಾಗೀರ್ಗಳನ್ನು ನೀಡುವ ಮೂಲಕ ಪ್ರಬಲ ರಜಪೂತ ಮುಖ್ಯಸ್ಥರನ್ನು ಸೇರಿಸಿಕೊಂಡರು. ಇಷ್ಟೇ ಅಲ್ಲ, ಯುದ್ಧದಲ್ಲಿ ಸೋತ ಬುಂದಿಯ ವೀರ ಸೈನಿಕರಾದಂಥ ಹಮಹದಾ ಸಿಂಗ್ ಮತ್ತು ಲಾಲ್ ಸಿಂಗ್ ಅವರ ಪುತ್ರರನ್ನ ಬುಂದಿ ಪರಗಣಕ್ಕೆ ಹಿಂದಿರುಗಿಸುವ ಮೂಲಕ ರಾಜಕೀಯ ಪ್ರಬುದ್ಧತೆಯನ್ನು ಕೂಡ ತೋರಿಸಿದರು. ತನ್ನ ಪ್ರಭಾವವನ್ನು ಹೆಚ್ಚಿಸಿದ್ದಲ್ಲದೆ ತನ್ನ ನಿಷ್ಠಾವಂತ ಸ್ನೇಹಿತರ ಸಂಖ್ಯೆಯನ್ನು ಹೆಚ್ಚಿಸಿಕೊಂಡರು. ಈ ಅನುಕ್ರಮದಲ್ಲಿ Maharana Lakha Singh ಮಾರ್ವಾರ್ನ ಗುಡ್ಡಗಾಡು ಪ್ರದೇಶಗಳಲ್ಲಿ ಆಳ್ವಿಕೆ ನಡೆಸ್ತಾ ಇದ್ದರು. ಮೆಡ್ ಸಮುದಾಯವನ್ನು ತನ್ನ ವಿಶ್ವಾಸಕ್ಕೆ ತೆಗೆದುಕೊಂಡರು ಮತ್ತು ಅವರಿಗೆ ತನ್ನ ಸೈನ್ಯದಲ್ಲಿ ಪ್ರಮುಖ ಪಾತ್ರವನ್ನು ಕೂಡ ನೀಡಿದರು. ಮೇವಾರದಲ್ಲಿ ಬೆಳೀತಾ ಇದ್ದಂತಹ ರಾಜಕೀಯ ಮತ್ತು ರಾಜತಾಂತ್ರಿಕ ಪ್ರಭಾವ ಜೊತೆಗೆ ಸಮೃದ್ಧಿ ದೆಹಲಿಯಲ್ಲಿದ್ದಂತಹ ಸುಲ್ತಾನ್ ಘಿಯಾಸುದ್ದೀನ್ ತುಗ್ಲಕ್ನ ಕಣ್ಣು ಕುಕ್ಕಲು ಪ್ರಾರಂಭ ಮಾಡಿತ್ತು. ಆತ ಬೆಳ್ಳಿ ಮತ್ತು ತವರದ ಗಣಿಗಳ ಮೇಲೆ ಕೆಟ್ಟ ದೃಷ್ಟಿ ನೆಟ್ಟಿದ್ದ. ಒಂದು ದಿನ ಘಿಯಾಸುದ್ದೀನ್ ತುಗ್ಲಕ್ ಯೋಜನೆ ಮತ್ತು ಸೂಕ್ತ ಅವಕಾಶಗಳನ್ನು ಕಂಡುಕೊಂಡ ನಂತರ ಪೂರ್ಣ ಬಲದಿಂದ ಬದ್ನೋರ್ನ ಮೇಲೆ ದಾಳಿ ಮಾಡಿದ. ಆದರೆ ಮಹಾರಾಣಾ ಲಖಾ ಎಚ್ಚರವಾಗಿದ್ದರು.
ಮೇವಾರದ ಸೈನ್ಯವು ಘಿಯಾಸುದ್ದೀನ್ನ ಸೈನ್ಯವನ್ನು ಕೆಟ್ಟದಾಗಿ ಸೋಲಿಸಿದ್ದು ಮಾತ್ರ ಅಲ್ಲದೆ ದೆಹಲಿ ಸುಲ್ತಾನರನ್ನು ವಶಪಡಿಸಿಕೊಳ್ಳುವ ಮೂಲಕ ತನ್ನ ಪ್ರಬಲ ಪೂರ್ವಜರ ಇತಿಹಾಸವನ್ನು ಮತ್ತೊಮ್ಮೆ ಪುನರಾವರ್ತಿಸಿತು. ಘಿಯಾಸುದ್ದೀನ್ ದೇಶದಾದ್ಯಂತ ಹಿಂದೂ ಯಾತ್ರಾ ಸ್ಥಳಗಳ ಮೇಲೆ ಅನಿಯಂತ್ರಿತ ತೀರ್ಥಯಾತ್ರೆಯ ತೆರಿಗೆಗಳನ್ನು ವಿಧಿಸಿದ್ದ. ಇದನ್ನು ಕೊನೆಗೊಳಿಸುವುದಕ್ಕೆ ಮಹಾರಾಣಾ ಲಖಾ ಬಿಹಾರದ ಗಯಾ ತೀರ್ಥದವರೆಗೆ ದಾಳಿ ಮಾಡಿದರು. ಕಾಶಿ, ಗಯಾ ಮತ್ತು ಪ್ರಯಾಗರಾಜ್ನಂತಹ ಪವಿತ್ರ ಯಾತ್ರಾ ಸ್ಥಳಗಳಿಗೆ ಭೇಟಿ ನೀಡುವ ಹಿಂದೂಗಳಿಂದ ಯಾವುದೇ ತೆರಿಗೆಯನ್ನು ಸಂಗ್ರಹಿಸುವುದಿಲ್ಲ ಎಂಬ ಷರತ್ತಿನ ಮೇಲೆ ಘಿಯಾಸುದ್ದೀನ್ನನ್ನ ಮಹಾರಾಣಾ ಲಖಾ ಜೀವಂತವಾಗಿ ಬಿಟ್ಟರು. ಘಿಯಾಸುದ್ದೀನ್ ತುಘಲಕ್ನ ನಂತರ ಮಹಾರಾಣಾ ಲಖಾ ಗುಜರಾತಿನ ಸುಬೇದಾರ್ ಜಾಫರ್ನನ್ನ ಸೋಲಿಸಿದರು. ಮತ್ತೊಮ್ಮೆ ದೆಹಲಿಯ ಸುಲ್ತಾನರಿಗೆ ಮೇವಾರದ ಕಡೆಗೆ ಹದ್ದಿನ ಕಣ್ಣಿಡುವವನು ನಾಶವಾಗುತ್ತಾನೆ ಎನ್ನುವಂತಹ ಸಂದೇಶವನ್ನು ಕೂಡ ನೀಡಿದರು. ಮೇವಾರದ ವಿಜಯಗಾಥೆಗೆ ವೇಗವನ್ನು ನೀಡುತ್ತಾ ಮಹಾರಾಣಾ ಲಖಾ ಶೀಘ್ರದಲ್ಲೇ ಮಾಲ್ವಾ ಮತ್ತು ಗುಜರಾತ್ನ ಮುಸ್ಲಿಂ ಆಡಳಿತಗಾರರನ್ನು ಸೋಲಿಸಿದರು ಮತ್ತು ಮೇವಾರದ ರಾಜಕೀಯ ಪ್ರಭಾವಕ್ಕೆ ಹೊಸ ಎತ್ತರವನ್ನು ನೀಡಿದರು. ಮೇವಾರದ ಇತರ ಮಹಾನ್ ಯೋಧ ರಾಜರಂತೆ Maharana Lakha Singh ಯಶಸ್ವಿ ಆಡಳಿತಗಾರ ಮತ್ತು ನುರಿತ ಯೋಧ ಮಾತ್ರ ಅಲ್ಲ, ಅವರು ಜನರ ಅನುಕೂಲಕ್ಕಾಗಿ ಮತ್ತು ಸಾರ್ವಜನಿಕ ಕಲ್ಯಾಣಕ್ಕಾಗಿ ಅನೇಕ ಕೆಲಸಗಳನ್ನು ಮಾಡಿದರು. ಅವರು ಸಾಹಿತ್ಯ, ಸಂಸ್ಕೃತಿ, ವಾಸ್ತುಶಿಲ್ಪ ಮತ್ತು ನಿರ್ಮಾಣ ಕಲೆಯ ಬೆಳವಣಿಗೆಗೆ ಅಪಾರ ಕೊಡುಗೆಯನ್ನೂ ನೀಡಿದರು. ಚಿತ್ತೋರ್ಗಢ ಕೋಟೆಯ ಆಧುನಿಕ ನಿರ್ಮಾತೃ ಮಹಾರಾಣಾ ಲಖಾ ಸಿಂಗ್. ಅಲಾವುದ್ದೀನ್ ಖಿಲ್ಜಿಯಿಂದ ಕೆಡವಲ್ಪಟ್ಟ ಅರಮನೆಗಳು ಮತ್ತು ದೇವಾಲಯಗಳನ್ನು ಮರುನಿರ್ಮಾಣ ಮಾಡಿದರು. ಚಿತ್ತೋರ್ನ ಕೀರ್ತಿ ಸ್ತಂಭದ ಬಳಿ ಇರುವಂತಹ ಮಹಾವೀರ ದೇವಾಲಯವನ್ನು ಪುನರ್ಜೀವನಗೊಳಿಸಿದರು. ಜೊತೆಗೆ ಅವರ ಅನೇಕ ಕೋಟೆಗಳನ್ನು ನಿರ್ಮಿಸಿದರು. ಅವರು ಸರೋವರಗಳು ಮತ್ತು ಜಲಾಶಯಗಳನ್ನು ಉತ್ಖನನ ಮಾಡಿದರು ಮತ್ತು ಅವುಗಳಲ್ಲಿ ಅಣೆಕಟ್ಟು ಮಾಡಲು ದೊಡ್ಡ ಪ್ರಮಾಣದ ಗೋಡೆಗಳನ್ನು ಸ್ಥಾಪಿಸಿದರು. ಮಹಾರಾಣಾ ಲಖಾ ಸಿಂಗ್ ಒಬ್ಬ ಪರೋಪಕಾರಿಯೂ ಹೌದು. ಅವರು ಕವಿಗಳು ಮತ್ತು ಸಾಂಸ್ಕೃತಿಕ ಕಲಾವಿದರನ್ನು ಪ್ರೋತ್ಸಾಹಿಸುವುದಲ್ಲದೆ ಅನೇಕ ಗ್ರಾಮಗಳನ್ನು ಬ್ರಾಹ್ಮಣರಿಗೆ ಮತ್ತು ನ್ಯಾಯಾಲಯದ ಪ್ರಮುಖರಿಗೆ ದಾನ ಮಾಡಿದರು. ಯುದ್ಧ ಭೂಮಿಯಲ್ಲಿನ ಧೈರ್ಯ ಮತ್ತು ಶೌರ್ಯ, ಆಡಳಿತಗಾರನಾಗಿ ಸಾರ್ವಜನಿಕ ಕಲ್ಯಾಣಕ್ಕೆ ಆದ್ಯತೆ ಮತ್ತು ಉದಾರ ಹೃದಯದ ವ್ಯಕ್ತಿಯಾಗಿ ಕಾವ್ಯ ಮತ್ತು ಸಂಗೀತದ ಮೇಲಿನ ಪ್ರೀತಿಯು Maharana Lakha Singh ಅವರ ಅತ್ಯುತ್ತಮ ಬಹುಮುಖ ಪ್ರತಿಭೆಗೆ ಜೀವಂತ ಉದಾಹರಣೆಗಳು. Maharana Lakha Singh ತನ್ನ ಶಕ್ತಿಶಾಲಿ ಮಗ ಚೂಡಾ ಸಿಂಗ್ ರಕ್ಷಣೆಯಲ್ಲಿ ಮೇವಾರದ ಭದ್ರತೆಯ ಬಗ್ಗೆ ಸಂಪೂರ್ಣ ವಿಶ್ವಾಸ ಹೊಂದಿದ್ದ. ಮೇವಾರದ ಜನಪ್ರಿಯ ದೊರೆ ಮಹಾರಾಣಾ ಲಖಾ ಸುಮಾರು 15 ವರ್ಷಗಳ ಕಾಲ ಆಳಿದ ನಂತರ 1397ರಲ್ಲಿ ಅಸ್ತಂಗತರಾದರು. ಮಹಾರಾಣಾ ಲಖಾ ಅವರಂತೆ ಅವರ ಧೀರಪುತ್ರ ಚೂಡಾ ಸಿಂಗ್ ತಮ್ಮ ಆಡಳಿತದಲ್ಲಿ ಸಾಟಿಯಿಲ್ಲದ ಉದಾಹರಣೆಗಳನ್ನು ನೀಡಿದರು. ತನ್ನ ತಂದೆಯ ಮರಣದ ನಂತರ ಸ್ವತಃ ತನ್ನ ಮಲ ಸಹೋದರ ಮೋಕಲ್ ಸಿಂಗ್ನನ್ನ ಮೇವಾರದ ಆಡಳಿತಗಾರನನ್ನಾಗಿ ಮಾಡುವ ಮೂಲಕ ರಕ್ಷಕನ ಪಾತ್ರವನ್ನು ನಿರ್ವಹಿಸಿದರು. ರಾಜ ಲಖಾ ಸಿಂಗ್ ಅಡಿಯಲ್ಲಿ ಮೇವಾರದ ಧ್ವಜವು 1.5 ದಶಕಗಳ ಕಾಲ ಹಾರಾಟವನ್ನು ಮುಂದುವರಿಸಿತು. ಮಹಾರಾಣಾ ಲಖಾ ಮಹಾನ್ ಯೋಧ, ಸಮೃದ್ಧಿಯ ವಾಸ್ತುಶಿಲ್ಪಿ ಮತ್ತು ಮೇವಾರವನ್ನು ಹೆಚ್ಚಿನ ಎತ್ತರಕ್ಕೆ ಕೊಂಡೊಯ್ದ ಮಹಾಶ್ರೇಷ್ಠ ಆಡಳಿತಗಾರ.